ಹೇಳ್ತೀನಿ.
ಅಮ್ಮ, ನಮ್ಮ ಅಮ್ಮನ ನೆನ್ಸ್ಕೊಂಡು ನನಗೆ ಅಳಲು ಬಂತು.
ಓಕೆ, ನನ್ನ ಹೆಸರೇನು ಗೊತ್ತಾ?
ಯಾರವರು?
ಎಸ್, ನಾನು R J Pradeep, ninety two point seven Big F M ಇಂದ. ಈಗ ತಾನೇ ಒಳಗಡೆ ನೋಡಿದ್ರಿ, ಈಗ ಆಚೆ ಬಂದಿದ್ದೀನಿ. ಸೊ ಮಕ್ಕಳ, ಹೇಗಿತ್ತು ಸಿನಿಮಾ? ಇಷ್ಟ ಆಯ್ತಾ? ಟೀಚರ್ಸ್ ಮನ್ಸ್ ಮಾಡಿದ್ರೆ ಏನ್ ಬೇಕಾದ್ರೂ ಮಕ್ಕಳ ಕಡೆಯಿಂದ ಸಾಧಿಸ್ಬೋದು, ಕರೆಕ್ಟ್ ಅಲ್ವಾ? ಅದೇ ತರ ಒಬ್ಬ ತಾಯಿ ಒಂದು ಒಳ್ಳೆ ರೀತಿಲಿ ಮಕ್ಕಳು ಯಾವುದೇ ರೀತಿ ಇದ್ರೂ ಕೂಡ ಒಂದು ಒಳ್ಳೆ ಮನಸ್ಸು ಮಾಡಿದ್ರೆ ಆ ಮಗುವನ್ನ ಎಷ್ಟು ಎತ್ತರಕ್ಕಾದ್ರೂ ಕರ್ಕೊಂಡು ಹೋಗ್ಬೋದು, ಕರೆಕ್ಟ್ ಅಲ್ವಾ? ಅದೇ ತರ ನಿಮ್ಮಲ್ಲೂ ಕೂಡ ಒಂದು ಚಿಕ್ಕ ಪುಟ್ಟ ವೀಕ್ನೆಸ್ ಇರುತ್ತೆ. ನಿಮ್ಮ ಲೈಫಲ್ಲಿ ಲಕ್ಕವಂಗೆ ಆಗಿರೋ ತರ ಪುಟ್ಟ ಪುಟ್ಟ ಅವಮಾನ ಆಗಿರುತ್ತೆ, ಚಿಕ್ಕ ಚಿಕ್ಕ ಬೇಜಾರಾಗಿರುತ್ತೆ. ಅದೇ ತರ ಕೆಲವ್ರ ಮನಸ್ಸಲ್ಲಿ ಈ ಮಲ್ಲಪ್ಪ ಅಂತ ಹುಡುಗ ಏನಿದ್ದ ಅವನ ತರ ಒಂದು ಕೆಟ್ಟ ಕೆಟ್ಟ ಆಲೋಚನೆಗಳು ಇರುತ್ತೆ. ಮಲ್ಲಪ್ಪನೂ ಇರ್ತಾನೆ ಮನಸ್ಸಲ್ಲಿ, ಲಕ್ಕವನು ಇರ್ತಾನೆ, ತಂದೆ ತನ ಇರ್ತಾರೆ, ತಾಯಿ ತನ ಇರ್ತಾರೆ, ಎಲ್ಲ ರೀತಿಯಲ್ಲೂ ಎಲ್ಲರ ಮನಸ್ಸಲ್ಲಿ ಇರುತ್ತೆ. ನಾವು ನಮ್ಮ ಬಗ್ಗೆ ಯೋಚನೆ ಮಾಡಿ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತ ಯೋಚನೆ ಮಾಡ್ತಾ ಪ್ರತಿಯೊಂದು ಹೆಜ್ಜೆನಿಟ್ರೆ ನಾವು ಜೀವನದಲ್ಲಿ ಪ್ರತಿಯೊಂದು ರೀತಿಯಲ್ಲೂ ಸಾಧಿಸ್ಬೋದು, ಕರೆಕ್ಟಾ? ಈಗ ತುಂಬಾ ಯಾರು ಇಷ್ಟ ಆಯ್ತು ಈ ಸಿನಿಮಾದಲ್ಲಿ, ಯಾರು ಏನ್ ಕಲ್ತ್ರಿ ಅಂತ ಒಂದು ಹುಡುಗಿ ಅಥವಾ ಎರಡು ಹುಡುಗಿ ಬಂದು ಮಾತಾಡ್ಬೋದಾ?
ಒಂದು ಮಾತಾಡಿ.
ಸಿನಿಮಾ ನಿಮ್ಗೆ ಇಷ್ಟ ಆಗಿದೆ, ನಿಮ್ಗೆ ಖುಷಿ ಕೊಟ್ಟಿದೆ, ಇನ್ಸ್ಪೈರ್ ಮಾಡಿದೆ.
ಈ ಸಿನಿಮಾ ನೋಡಿ ಬಹಳ ಖುಷಿ ಆಯ್ತು. ಅಂದ್ರೆ ಲಕ್ಕವ್ವನ್ನ ಅವರಪ್ಪ ಅವರಮ್ಮ ಹೆಂಗ್ ಮಾಡ್ಕೊಂಡ್ರು ಅಂತ ನನಗೆ ಇದು ಆಯ್ತು. ನಮ್ಮಮ್ಮ ನಮ್ಮ ಅಮ್ಮನ ನೆನ್ಸ್ಕೊಂಡು ನನಗೆ ಅಳಲು ಬಂತು. ಅಳಲು ಬಂತು ಅಂದ್ರೆ ನಿಮ್ಮ ಅಪ್ಪ ಅಮ್ಮ ನೀವು ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕು. ಯಾವಾಗೂ ರೆಸ್ಪೆಕ್ಟ್ ಕೊಡಲಿಲ್ಲ ಅಂದ್ರೆ ಅವರಿಗೂ ಬೇಜಾರಾಗುತ್ತೆ. ಆ, ಆ, ಮತ್ತೆ ನಮ್ಮ ಟೀಚರ್ಸಿಗೂ ರೆಸ್ಪೆಕ್ಟ್ ಕೊಡ್ಬೇಕು. ಅವ್ರು ಏನು ಮಾಡ್ತಾರೋ ಅದು ಕೇಳ್ಬೇಕು. Thank you.
ಈ ಸಿನಿಮಾ ನೋಡಿ ತುಂಬಾ ಖುಷಿ ಆಯ್ತು. ಆ ಟೀಚರ್ಸ್ಗೆ ಹೆಂಗ್ ರೆಸ್ಪೆಕ್ಟ್ ಕೊಡ್ಬೇಕು ಮತ್ತೆ ಪೇರೆಂಟ್ಸ್ಗೆ ಹೆಂಗ್ ರೆಸ್ಪೆಕ್ಟ್ ಕೊಡ್ಬೇಕು. ಲಕ್ಕವ್ವ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಇದು ಮಾಡಿದಾಳೆ. ಆ ಸಿನಿಮಾ ತೆಗ್ದವ್ರದ್ದು ಚೆನ್ನಾಗಿದೆ. ನಾವು ಟೀಚರ್ಸ್ನ ಹೆಂಗೆ ರೆಸ್ಪೆಕ್ಟ್ ಕೊಡ್ಬೇಕು ಅಂತ ಆ, ಗೊತ್ತಾಗುತ್ತೆ ಇದರಿಂದ. ಮನೇಲಿ ಪೇರೆಂಟ್ಸ್ ಹೇಗೆ, ಟೀಚರ್ಸ್ ಹೇಗೆ.